ಎಲ್ಲಾನು ಜಾಸ್ತಿ, ಬಸ್ ರೇಟು ಜಾಸ್ತಿ, ಟಿಕೆಟ್ ಜಾಸ್ತಿ.
ಹಾಂ,
ನೀವು ಏನು ಕಮ್ಮಿ ಅಂತ ಕೇಳಿ, ನೀವು ಏನು ಕಮ್ಮಿ ಇದೆ ಹೇಳಿ?
ನಿಜ,
ಎಂಪ್ಲಾಯೀಸ್ ಏನು ತೊಂದರೆ ಇಲ್ಲ, ಪ್ರಾಬ್ಲಮ್ ಇರೋದೇ ಗೌರ್ಮೆಂಟ್ದು.
ಹೌದು.
ನಾವು ರಾಂಗ್ ಗೌರ್ಮೆಂಟ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಸಫರ್ ಮಾಡಲೇಬೇಕಲ್ವಾ?
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಈಗ ಮತ್ತೊಂದು ಶಾಕ್ ಅನ್ನ ಕೊಟ್ಟಿರುವಂಥದ್ದು, ದರ ಏರಿಕೆಯ ಬಿಸಿಯನ್ನ ಜನರಿಗೆ ಮುಟ್ಟಿಸಿರುವಂಥದ್ದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ K S R T C luggage ದರವನ್ನ ಹೆಚ್ಚಳ ಮಾಡಿರುವಂಥದ್ದು, ಇಂದಿನಿಂದ ಹೆಚ್ಚಳ ಜಾರಿ ಬರುವಂತೆ ಮಾಡಿರುವಂಥದ್ದು. ಏನು ಆ ಪ್ರಯಾಣ ದ ಅವಧಿಯನ್ನು ನೋಡಿಕೊಂಡು ಲಗೇಜ್ ದರಗಳನ್ನು ಹೆಚ್ಚಿಗೆ ಮಾಡಿರುವಂಥದ್ದು, ಇದರ ಬಿಸಿ ಗ್ರಾಹಕರಿಗೆ ತಟ್ತಾ ಇರುವಂಥದ್ದು. ಈ ಬಗ್ಗೆ ಗ್ರಾಹಕರು ಏನು ಹೇಳ್ತಾರೆ ಅಥವಾ ಪ್ರಯಾಣಿಕರು ಏನು ಹೇಳ್ತಾರೆ ಅನ್ನೋದನ್ನ ನಾವು ಮಾತಾಡ್ತಾ ಹೋಗ್ತೀನಿ, ಬನ್ನಿ.
ಇಲ್ಲ, ರಮೇಶ್ ಬಾಬು ಅಂತ.
ರಮೇಶ್ ಬಾಬು ಸರ್, ಈಗ ಲಗೇಜ್ ದರವನ್ನು ಜಾಸ್ತಿ ಮಾಡಿದ್ದಾರೆ ಸರ್ಕಾರ. ಅಂದ್ರೆ ಏನು ಇವತ್ತಿಂದ K S R T C ಹೋಗ್ಬೇಕಾದ್ರೆ ಲಗೇಜ್ ದರ ಜಾಸ್ತಿ ಆಗುತ್ತೆ, ಏನು ಅನ್ಸುತ್ತೆ ಈ ಸಂಬಂಧಪಟ್ಟಂತೆ?
ಲಗೇಜ್ ದರ ಜಾಸ್ತಿ ಮಾಡಬಾರ್ದಾಗಿತ್ತು.
ಹ್ಮ್,
ಯಾಕೆಂದರೆ ಈಗಲೇ ಸಾಮಾನ್ಯ ಜನಗಳ ಜೀವನ ಜನಜೀವನ ತುಂಬ ಕಷ್ಟ ಆಗಿದೆ ಬೆಲೆ ಏರಿಕೆಯಿಂದ.
ಬೆಲೆ ಏರಿಕೆಯಿಂದ. ಹ್ಮ್
ಸ್ವಲ್ಪ ದಿನ ಬಿಟ್ಟುಬಿಟ್ಟು ಬೇಕಾದರೆ ಮಾಡಿದ್ರೆ ಒಂಥರ ಆಗೋದು. ಇವತ್ತಿನ ಸಿಚುವೇಷನ್ನಲ್ಲಿ ಲಗೇಜ್ ದರ ಜಾಸ್ತಿ ಮಾಡೋದು ಅಷ್ಟೊಂದೇನು ಸೂಕ್ತ ಅಲ್ಲ ಅಂತ ನನ್ನ ಒಂದು ಅಭಿ
ಹ್ಮ್ ಒಂದ್ ಕಡೆ ಉಚಿತವಾಗಿ ಕೊಡ್ತಾರೆ, ಮತ್ತೊಂದ್ ಕಡೆ ಇಲ್ಲಿ ಲಗೇಜ್
ಹಾಂ ಹಾಂ ಅಲ್ಲ, ಹೌದು, ಅಲ್ಲಿ ಉಚಿತವಾಗಿ ಕೊಡ್ತಾರೆ, ಜೊತೆಗೆ ಅಲ್ಲಿ ತಗೋತಾರೆ ಅನ್ನೋ ಒಂದು ಅಭಿಪ್ರಾಯ ಬರುತ್ತೆ.
ಹ್ಮ್ ಇಲ್ಲಿ ತಗೊಳ್ತಾರೆ ಇಲ್ಲಿ. ಹ್ಮ್ ಹ್ಮ್
ಆ ಥರ ಮಾಡಬಾರ್ದಾಗಿತ್ತು ಅಂತ ನನ್ನ ಒಂದು ಸಣ್ಣ.
ಈಗ ಎಷ್ಟೋ ಜನ ರೈತರೆಲ್ಲ ಕೂಡ ನಿಮಗೆ ತರಕಾರಿ ತಗೊಬರೋದು ಬೇರೆ ಬೇರೆ ಎಲ್ಲ ಇರ್ತಾರೆ, ಅವ್ರಿಗೂ ಎಫೆಕ್ಟ್ ಆಗುತ್ತಲ್ಲ.
ಹಾಂ, ಹೌದು ಹೌದು, ಅವರು ಒಂದು ಎಫೆಕ್ಟ್.
ನಾವು ಮಾತಾಡ್ಸ್ತಾ ಹೋಗೋಣ ಬನ್ನಿ. ಗ್ರಾಹಕರು ಮತ್ತು ಪ್ರಯಾಣಿಕರು. ಸರ್, ತಮ್ಮ ಹೆಸರು?
ಪ್ರದೀಪ್ ಅಂತ.
ಎಲ್ಲಿಂದ ನೀವು? ಎಲ್ಲಿ ಬೆಂಗ್ ಏನು ಮಾಡ್ತಾರ ತಾವು?
ಇಲ್ಲ, ಇದು ಬೆಂಗಳೂರು ಲೋಕಲ್ ವರ್ಕ್ ಮಾಡ್ತಾಯಿದ್ದೀವಿ.
ವರ್ಕ್ ಮಾಡ್ತಾ ಇದ್ದೀರಾ? ಇವತ್ತಿಂದ ಕೆ ಎಸ್ ಆರ್ ಟಿ ಸಿಯಲ್ಲಿ ತೆಗೆದುಕೊಳ್ಳುವಂಥ ಲಗೇಜ್ ಇದು ನಿಮ್ದೇನಾ?
ಹೌದು.
ಓ, ಇವಾಗ ಇದು ಇವತ್ತು ಲಗೇಜ್ ದರ ಇವತ್ತಿನ ಜಾಸ್ತಿ ಆಗಿರುವಂಥದ್ದು. ಸೊ ಏನು ಅನ್ಸುತ್ತೆ ಸಂಬಂಧಪಟ್ಟಂತೆ?
ಏನು ಎಲ್ಲನೂ ಜಾಸ್ತಿ ಆಗ್ತಾಯಿದೆ, ಇನ್ನೇನು ಹೇಳೋಣ?
ಹಾಂ, ತೊಂದರೆ ಆಗುತ್ತೆ.
ಅಲ್ಲ, ತೊಂದರೆನೇ, ಇನ್ನೇನಲ್ಲಿ ತೊಂದರೆ ಆಗೋದೇನಿದೆ ಅಲ್ಲಿ?
ಹಾಂ, ಓಕೆ ಓಕೆ,
ತೊಂದರೆನೇ ಅಲ್ವಾ? ಎಲ್ಲನೂ ಜಾಸ್ತಿ, ಬಸ್ ರೇಟು ಜಾಸ್ತಿ, ಟಿಕೆಟ್ ಜಾಸ್ತಿ.
ಹಾಂ,
ನೀವು ಏನು ಕಮ್ಮಿ ಅಂತ ಕೇಳಿ, ನೀವು ಏನು ಕಮ್ಮಿ ಇದೆ ಹೇಳಿ ಅಲ್ವಾ?
ನಿಜ, ಹೌದು.
ಹೇಳಿ.
ಇವಾಗ ಅದೊಂದಿತ್ತು ಲಗೇಜ್ ದರ, ಅದನ್ನು ಕೂಡ ಜಾಸ್ತಿ ಮಾಡಿದ್ದಾರೆ.
ಹೌದು, ಹೊಡ್ತ ಯಾರ ಮೇಲೆ ಬೀಳ್ತು ಹೇಳಿ?
ಹ್ಞೂ
ನಮಗೆ ಬೀಳ್ತು ಅಲ್ವಾ?
ಹೌದು.
ಎಲ್ಲರಿಗೂ ತೊಂದರೆನೇ, ಏನು ಮಾಡೋಣ?
ಅರೆ, ಒಂದು ಕಡೆ ಉಚಿತ ಗ್ಯಾರಂಟಿ ಅಂತ ಕೊಡ್ತಾರೆ, ಮತ್ತೊಂದು ಕಡೆ ಈ ಕಡೆ ತೆಗೆದುಕೊಳ್ತಾರೆ ಅಂತ ಅನ್ಸುತ್ತಾ?
ಹೌದು, ಅಲ್ಲೆಲ್ಲ ಫ್ರೀ ಬಿಟ್ಬಿಟ್ಟು ನಮ್ಮ ಹತ್ರ ಕಿತ್ಕೋತಾರಲ್ಲ, ಒನ್ ಟು ಡಬಲ್ ಕಿತ್ಕೋತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಓಕೆ, ನಿಜ, ಕೇಳಲ್ಲ.
ಯಾರ ಹತ್ರ ಹೇಳೋಣ ಇದನ್ನು? ಹೇಳಿದ್ರು ಯಾರೂ ಕೇಳಲ್ವಲ್ಲ, ಅಷ್ಟೇ.
ಈ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ?
ಅದೇ ಈ ಕಿವಿಲಿ ಕೇಳು, ಈ ಕಿವಿಲಿ ಬಿಡು, ಅಷ್ಟೇ.
ಸರ್ಕಾರಕ್ಕೆ ಅಂತಂದ್ರೆ ಈಗ ಎಲ್ಲ ಕಡೆ ಬೆಲೆ ಏರಿಕೆ ಆಗ್ತಾ ಇರುತ್ತದು. ನೀವು ಯಾವ ಊರವರು ಮತ್ತೆ ಎಲ್ಲಿಗೆ ಲಗೇಜ್ ಹಾಕಿದ್ದೀರಾ?
ನಾವು ಬೆಂಗಳೂರೇ ಶಿರಾಗೆ ಹಾಕಿದ್ದೀವಿ.
ಶಿರಾ ಹಾಕಿದ್ದೀರಾ? ಸೊ ಲಗೇಜ್ ಇವತ್ತಿನ ಜಾಸ್ತಿ ಆಗ್ತಾ ಆಗ್ತಾ ಇರುವಂಥದ್ದು ದರ ಏನು ಅನ್ಸುತ್ತೆ ಈ ಬಗ್ಗೆ?
ಏನು ಸರ್ಕಾರಕ್ಕೆ ಏನು ರೀ ಹೇಳೋದು, ಒಂದು ಕಡೆ ಫ್ರೀ ಒಂದು ಕಡೆ ತಗೊಳ್ಳೋದೇ ಆಗೋಗಿದೆ.
ಸರ್ಕಾರಕ್ಕೆ? ಹೌದು.
ಎಲ್ಲ
ಇಂಪಾಸಿಬಲ್ ಇದು.
ಹ್ಮ್ ಹೌದು.
ಕಷ್ಟನೇ ಹೌದು ನಮಗೆ. ಏನ್ ಮಾಡೋದು ಈಗ? ನಮ್ಗೆ ಅಲ್ಲಿ ಕೊಡ್ತಾರೆ ಇಸ್ಕೊಳ್ಳಿ ಅಂತ ಹೇಳ್ತೀವಿ.
ಪಾಪ
ಹಾಸ್ಪಿಟ್ಲ್ ಬಸ್ ನಾವು ಕೊಡೋ ಮೆಟೀರಿಯಲ್ಸ್ ಅದೆಲ್ಲ ಅಲ್ಲಿ ಕೊಡ್ತಾರಾ ಇಲ್ವಾ, ನೀವೇ ಕೊಟ್ಬಿಡಿ ನೀವೇ ಕೊಟ್ಬಿಡಿ ಅಂತ ಹೇಳಿ ಇಲ್ಲಿ ಇಸ್ಕೊಂಡ್ರು.
ಹಾಂ
ಈಗ ನಾವೇನು ಮಾಡಿ ನಮ್ದು ಮೆಟೀರಿಯಲ್ ಹೋಗ್ಲೇಬೇಕು, ನಾವು ಏನು
ಅಲ್ಲ, ಅವರು ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಬಟ್ ದರ ಜಾಸ್ತಿ ಮಾಡಿರುವಂಥದ್ದು ಸರಿ ಅನ್ಸುತ್ತಾ?
ಮಾಡೋಕ್ಕಾಗಲ್ಲ. ಕಷ್ಟ ಹೌದು, ಬೇಡ ಅಂತ ಅನ್ಸತ್ತೆ.
ಒಂದ್ ಕಡೆ ಫ್ರೀ ಗ್ಯಾರಂಟಿ ನಿಮ್ಗೆಲ್ಲ ಕೊಡ್ತಾರೆ ಅಂತ. ಹಾ
ನಾವು ಹೋದ್ರೂ ಈಗ ನಾವು ದುಡ್ಡು ಕೊಟ್ಟು ಹೋಗ್ಬೇಕಾಗಿತ್ತು, ಅದು ಫ್ರೀ ಮಾಡಿದ್ದಾರೆ ಈಗ. ಪಾಪ ಫೆಸಿಲಿಟಿ ಏನೋ ಚೆನ್ನಾಗಿ ಮಾಡಿದ್ದಾರೆ ಲೇಡೀಸ್ಗೆಲ್ಲ, ಮಾಡಬಾರ್ದಿತ್ತು, ಮಾಡಿದ್ದಾರೆ.
ಬಟ್ ಅದು ದರ ಏರಿಕೆ ಮಾಡಬಾರ್ದಾಗಿತ್ತಲ್ವಾ? ಓಕೆ
ಈಗ ಇಲ್ಲ ಅಂದ್ರೆ ಮತ್ತೆ ನಮಗೆ ವಾಪಸ್ ತೊಗೊಂಡು ಹೋಗಿ ಅಂತಾರೆ. ನಮಗೂ ಬೇಕಲ್ವ ಈಗ, ಹಂಗಾಗಿ ಹಾಕೋದು.
ಸರ್, ನೀವು ಹೇಳ್ತಾರೆ. ತಮ್ಮ ಹೆಸರಮ್ಮ?
ಭಾರತಿ ಪ್ರಸಾದ್.
ಸರ್.
ಇದು ಎಂಪ್ಲಾಯೀಸ್ ಏನು ತೊಂದರೆ ಇಲ್ಲ, ಪ್ರಾಬ್ಲಮ್ ಇರೋದೇ ಗೌರ್ಮೆಂಟ್ದು.
ಹೌದು,
ನಾವು ರಾಂಗ್ ಗೌರ್ಮೆಂಟ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಸಫರ್ ಮಾಡಲೇಬೇಕಲ್ವಾ?
ಎಕ್ಸಾಕ್ಟ್ಲಿ.
ಈಗ ಸಫರ್ ಮಾಡ್ತೀವಿ, ಮುಂದೆ ತಿದ್ಕೋತೀವಿ, ನೋಡೋಣ.
ಹ್ಞೂ ಎಲ್ಲದರಲ್ಲೂ ಕೂಡ ಬೆಲೆ ಹಿಂಗೆ ಜಾಸ್ತಿ ಆಗಿರುವಂಥದ್ದು.
ಹೌದೌದೌದು, ಇದು ಹಗಲು ದರೋಡೆ ಅಂತಾರಲ್ಲ, ಇವ್ರಿಗೆ ಇಂಪ್ರಿಸಿಮೆಂಟ್ ಇಲ್ಲ, ದರೋಡೆ ಮಾಡೋರ್ಗೆ ಇಂಪ್ರಿಸಿಮೆಂಟ್, ಎರಡೇ ಇರೋದು ವ್ಯತ್ಯಾಸ.
ಹ್ಞೂ ಎಕ್ಸಾಕ್ಟ್ಲಿ. ನೀವು ನೋಡಿದ ಪೈಕಿ ಎರಡೂವರೆ ವರ್ಷದಲ್ಲಿ ಎಷ್ಟು ದರ ಜಾಸ್ತಿ ಆಗಿದೆ, ಎಲ್ಲ ಕಡೆ ಜಾಸ್ತಿ ಆಗ್ತಾ ಇರುವಂಥದ್ದು.
ಆಗ್ತಲೇ ಇರುತ್ತೆ ದರ.
ಎಲ್ಲದೂ ಆಗ್ತಿದೆ, ಹೋಟೆಲಿಂದ ಹಿಡಿದು ಆಗ್ತಾ ಇದೆ ನಮಗೆ.
ಅವರು ದರ
ಹೋಟೆಲಲ್ಲಿ ಇಪ್ಪತ್ತು ರೂಪಾಯಿ ಇತ್ತಿತ್ತು, ಇವತ್ತೆಲ್ಲ ಮೂವತ್ತೈದು ರೂಪಾಯಿ ಒಂದು ಕಾಫಿ ಮಾಡಿದ್ದಾರೆ.
ಹಾಂ, ಇವಾಗ ಇವಾಗ ಒಂದು ಲಗೇಜ್ ಮಾತ್ರ ಇತ್ತು, ನಮ್ಗೆ ಲಗೇಜ್ ದರ ಏರಿಕೆ ಆಗೋದು ಗೊತ್ತಿರಲಿಲ್ಲ. ಲಗೇಜ್ ದರ ಮಾತ್ರ ಇತ್ತು, ಅದು ಕೂಡ ಏರಿಕೆ ಮಾಡಿದ್ದಾರೆ.
ಹೌದು, ನಾವು ಅದೇ ಅನ್ಕೊಂಡ್ವಿ, ಇದೇನು ಈ ತರ ಮಾಡ್ತಾ ಇದಾರಲ್ಲ.
ಅವರು ಎಲ್ಲಿ ಎಲ್ಲಿ ಹುಡುಕ್ತಾ ಇದ್ದಾರೆ, ಎಲ್ಲೆಲ್ಲಿ ದರೋಡೆ ಮಾಡೋಣ ಅಂತ ಅದು ಮಾಡ್ತಾ ಇದ್ದಾರೆ. ಪಾಪ ಎಂಪ್ಲಾಯೀಸ್ಗೇನು ತೊಂದರೆ ಇಲ್ಲ, ಅವರೆಲ್ಲ ಪಾಪ ಎಲ್ಲ ಕೆ ಎಸ್ ಆರ್ ಟಿ ಸಿ ಅವರೆಲ್ಲರೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ.
ಸ ಸಣ್ಣ ಪುಟ್ಟ ಇದ್ರವ್ರಿಗೇನೆ ತೊಂದ್ರೆ ಇದೆಲ್ಲ ಅಷ್ಟೇನೆ
ಪ್ರಾಬ್ಲಮ್ ಇರೋದೇ ಗೌರ್ಮೆಂಟಲ್ಲಿ. ನಾವು ಗೌರ್ಮೆಂಟ್ ಪ್ರಾಬ್ಲಮ್ ಸಾಲ್ವ್ ಮಾಡೋಲ್ಲ, ಇಲ್ಲಿ ಸಣ್ಣ ಪುಟ್ಟವ್ರನ್ನ ಹಿಡ್ಕೋತೀವಿ, ಅಲ್ಲಿ ತಿಮಿಂಗ್ಲಗಳನ್ನ ಬಿಡ್ತೀವಿ ಅಲ್ವಾ?
ಅಷ್ಟೇ. ಕರೆಕ್ಟ್.
ತಿಮಿಂಗ್ಲಗಳು ತಿಂತಲೇ ಇವೆ, ಸಣ್ಣ ಪುಟ್ಟವ್ರು ಪಾಪ ಇಂಥವ್ರನ್ನ ಹಿಡ್ಕೊಂಡು.
ಪಾಪ ಇವ್ರುಗಳಿಗೆ ಸಂಬಳ ಕಡಿಮೆ ಕಟ್ಲಿ, ಅಟ್ಲೀಸ್ಟ್ ಅವ್ರಿಗೊಂದು ನೂರು ರೂಪಾಯಿ ಕೊಟ್ರಾರು ಅವ್ರಿಗೊಂದು ಏನೋ ಆಗತ್ತೆ. ಆ ಗೌರ್ಮೆಂಟಿಗೆ ಕೊಟ್ರೆ ನಮ್ಗೇನ್ ಬರುತ್ತೆ? ಏನೂ ಇಲ್ಲ, ಇನ್ನು ನಮಗೆ ಜಾಸ್ತಿ ಮಾಡ್ತಾನೆ ಹೋಗ್ತಾರೆ ಅಷ್ಟೇನೆ.
ತಮ್ಮ ಹೆಸರು ಸರ್?
ಪ್ರಸಾದ್ ಅಂತ.
ಇದು ಪ್ರಯಾಣಿಕರ ಆಕ್ರೋಶ ಆಗಿತ್ತು. ಫೆಡರಲ್ ಕರ್ನಾಟಕದ ಜೊತೆ ಮಾತಾಡ್ತಂತ ಪ್ರಯಾಣಿಕರು ಏನು ಲಗೇಜ್ ದರವನ್ನು ಏರಿಕೆ ಮಾಡಿದ ಸರ್ಕಾರ, ಇದರ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಯಾವುದರಲ್ಲಿ ಬೆಲೆ ಏರಿಕೆ ಇಲ್ಲ ಅನ್ನುವಂತಾಗಿದೆ, ಎಲ್ಲದರಲ್ಲೂ ಕೂಡ ಬೆಲೆ ಏರಿಕೆ ಮಾಡ್ತಾ ಇರುವಂಥದ್ದು. ಈಗ ಲಗೇಜ್ನಲ್ಲೂ ಕೂಡ ಬೆಲೆ ಏರಿಕೆ ಮಾಡಿರುವಂಥದ್ದು ಸರಿಯಲ್ಲ, ಇದನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನ, ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.